Malur ಕ್ಷೇತ್ರ ಮತ್ತೆ ಕಾಂಗ್ರೆಸ್ ವಶ. ಮರು ಮತ ಎಣಿಕೆಯಲ್ಲಿ ಕಾಂಗ್ರೆಸ್ ಜಯಭೇರಿ. ಹಾಲಿ ಶಾಸಕ ಕೆವೈ ನಂಜೇಗೌಡಗೆ 250 ಮತಗಳ ಜಯ. ಮಾಲೂರು ಕ್ಷೇತ್ರ ಮತ್ತೆ ಕಾಂಗ್ರೆಸ್ ವಶದಲ್ಲಿ. ಮರುಮತ ಎಣಿಕೆಯಲ್ಲಿ ಕಾಂಗ್ರೆಸ್ ಜಯಭೇರಿ. ಹಾಲಿ ಶಾಸಕ ಕೆವೈ ನಂಜೇಗೌಡಗೆ 250 ಮತಗಳ ಜಯ. ಬಿಜೆಪಿಯ ಮಂಜುನಾಥ್ ಗೌಡಗೆ ಮತ್ತೊಮ್ಮೆ ಮುಖಭಂಗ ಆಗಿದೆ. ಸುಪ್ರೀಂ ಕೋರ್ಟ್ ಮೆಟ್ಟಿಲು ಹತ್ತಿ ಕೈ ಸುಟ್ಟುಕೊಂಡ ಬಿಜೆಪಿ. ಮಾಲೂರಲ್ಲಿ ನಂಜೇಗೌಡರು ವಿನ್ ಆಗಿದ್ದಾರೆ. ಮಾಲೂರು ಶಾಸಕರಾಗಿ ನಂಜೇಗೌಡರು ಮುಂದುವರಿಯುತ್ತಾರೆ. ಮರುಮತ ಎಣಿಕೆ ಬಳಿಕ ಸುಪ್ರೀಂ ಕೋರ್ಟ್ ಮಹತ್ವದ ಆದೇಶ. ಮರುಮತ ಎಣಿಕೆಯಲ್ಲಿ 2 ಮತ ಹೆಚ್ಚಿಗೆ ಪಡೆದ ಕಾಂಗ್ರೆಸ್ ಶಾಸಕ. 2023ರ ಫಲಿತಾಂಶ ವೇಳೆ 248 ಮತಗಳಿಂದ ಗೆದ್ದಿದ್ದ ನಂಜೇಗೌಡ. ಸುಪ್ರೀಂ ಕೋರ್ಟ್ ಮಾಲೂರಿನಲ್ಲಿ ಕಾಂಗ್ರೆಸ್ ಸಂಭ್ರಮ. ಮಾಲೂರು ಕ್ಷೇತ್ರ ಮತ್ತೆ ಕಾಂಗ್ರೆಸ್ ವಶದಲ್ಲಿ. ಮರು ಮತ ಎಣಿಕೆಯಲ್ಲಿ ಕಾಂಗ್ರೆಸ್ ಜಯಭೇರಿಯನ್ನ ಸಾಧಿಸಿರುವಂಥದ್ದು. ಮರು ಮತ ಎಣಿಕೆಯ ಫಲಿತಾಂಶ ಇದೀಗ ಪ್ರಕಟವಾಗಿದ್ದು, ಕಳೆದ ಬಾರಿ 248 ಪಡೆದಂಥವರು ಇದೀಗ 250 ಮತಗಳೊಂದಿಗೆ ಜಯವನ್ನ ಸಾಧಿಸಿದ್ದಾರೆ. 150 ಮತಗಳ ಅಂತರದಿಂದ ನಂಜೇಗೌಡರು ಅಲ್ಲಿ ಜಯವನ್ನ ಸಾಧಿಸಿರುವಂಥದ್ದು. ಇನ್ನು ನಂಜೇಗೌಡ ಕಾಂಗ್ರೆಸ್ ಅಭ್ಯರ್ಥಿ 5957 ಮತ, ಮಂಜುನಾಥ್ ಗೌಡ ಬಿಜೆಪಿ ಅಭ್ಯರ್ಥಿ 5707 ಮತ. 2050 ಮತಗಳ ಅಂತರದಿಂದ ನಂಜೇಗೌಡರು ಗೆಲುವನ್ನ ಸಾಧಿಸಿದ್ದಾರೆ. ಇದೀಗ ನಂಜೇಗೌಡ ಕಾಂಗ್ರೆಸ್ ಅಭ್ಯರ್ಥಿಯಲ್ಲಿ ಈಗಾಗಲೇ ನಾವು ಗಮನಿಸಿದ್ವಿ, ಅಂದ್ರೆ ಮರುಮತ ಎಣಿಕೆ ಫಲಿತಾಂಶಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಬಿಜೆಪಿಗೆ ಮತ್ತೆ ಮುಖಭಂಗ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಮರುಮತದಲ್ಲಿ ಇದೀಗ ಎರಡು ಮತಗಳು ಅಲ್ಲಿ ಹೆಚ್ಚಿಗೆ ಆಗಿ ಇನ್ನೂ ಹೆಚ್ಚಿನ ಮತಗಳಿಂದ ಆರಿಸಿ ಬಂದಿರುವಂತಹ ನಂಜೇಗೌಡರಿಗೆ ಇದೀಗ ಕಾಂಗ್ರೆಸ್ ವಲಯದಲ್ಲಿ ಸಾಕಷ್ಟು ಸಂಭ್ರಮ ಮನೆ ಮಾಡಿರುವಂತದ್ದು. ಸುಪ್ರೀಂ ಕೋರ್ಟ್ನಲ್ಲೇ ಅಲ್ಲಿ ಕಾಂಗ್ರೆಸ್ ವಲಯದಿಂದ ಈ ಸಂಭ್ರಮಾಚರಣೆಯನ್ನ ಅಲ್ಲಿ ಮಾಡಿಕೊಂಡ್ರು. ಅದ್ರ ಜೊತೆಗೆ ಒಂದು ಕಡೆ ಏನು ಮರುಮತ ಎಣಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಏನು ಹಲವು ಆರೋಪಗಳನ್ನ ಮಾಡಿತ್ತು, ಆದ್ರೆ ಅದಕ್ಕೆ ಇದೀಗ ಮುಖಭಂಗ ಆಗಿರುವಂತದ್ದು ನೇರವಾಗಿ ನಮಗೆ ಇಲ್ಲಿ ಎಲ್ಲ ಜನತೆಗೂ ಸಹಿತ ಇನ್ನು ಎಲ್ರಿಗೂ ಕೂಡ ಕಾಣಿಸ್ತಾ ಇದೆ ಇರುವಂತದ್ದು. ಹಾಗಾಗಿ ಕಾಂಗ್ರೆಸ್ ಇದೀಗ ಮತ್ತು ಹೆಚ್ಚಿನ ಮತಗಳಿಂದ ಅಲ್ಲಿ ಗೆದ್ದು ಬಿಗಿದ್ದು ಇವರ ಆರೋಪಗಳು ಸುಳ್ಳ ಅನ್ನುವಂಥದ್ದು ಒಂದ್ ಕಡೆ ಪ್ರಶ್ನೆಯನ್ನ ಹುಟ್ಟಿ ಹಾಕ್ತಾ ಇದೆ.